ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳುವ ಮುನ್ನ ನೀವು ಕೂಡ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತು ಈ ವಿಷಯದ ಬಗ್ಗೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಕೀರ್ತಿಯ ಆತ್ಮ ಕಾವೇರಿ ಕಣ್ಣಿಗೆ ಕಾಣಿಸಿಕೊಳ್ಳುತ್ತದೆ. ಕಾಣಿಸಿಕೊಂಡ ಸಂದರ್ಭದಲ್ಲಿ ಕಾವೇರಿಗೆ ಕೀರ್ತಿ ಹೇಳುತ್ತಾಳೆ, ಏನ ಆಂಟಿ, ಎಲ್ಲ ಮಾಡೋದನ್ನೆಲ್ಲ ಮಾಡಿ ಈಗ ನೀವು ನೆಮ್ಮದಿಯಾಗಿದ್ದೀರಾ? ಯಾಕೆ ಈ ಥರ ಎಲ್ಲ ಮಾಡಿಬಿಟ್ರಿ ಆಂಟಿ? ಇಷ್ಟೊಂದು ಮಾಡೋ ಅವಶ್ಯಕತೆ ಏನಿತ್ತು? ಅದು ನಿಮ್ಮ ಮಗನ ವಿಚಾರದಲ್ಲಿ ಇಷ್ಟೆಲ್ಲ ನೀವು ಮಾಡಿದ್ದಲ್ವ? ನಿಮ್ಮನ್ನು ಮತ್ತು ನಿಮ್ಮ ಮಗನನ್ನು ನಾನು ಸಂಪೂರ್ಣವಾಗಿ ದೂರ ಮಾಡುತ್ತೇನೆ ಮತ್ತು ನಿಮ್ಮ ನೆಮ್ಮದಿಯನ್ನು ನಾನು ಕಿತ್ತುಕೊಳ್ಳಲು ನಾನು ಬಂದಿದ್ದೇನೆ. ಯಾವುದೇ ಕಾರಣಕ್ಕೂ ನಿಮ್ಮ ಮಗ ಮತ್ತು ನೀವು ಚೆನ್ನಾಗಿರುವುದನ್ನು ನಾನು ಇಷ್ಟಪಡುವುದಿಲ್ಲ. ನಿಮ್ಮ ಮಗನಿಂದ ನಿಮ್ಮನ್ನು ಸಂಪೂರ್ಣವಾಗಿ ದೂರ ಮಾಡುತ್ತೇನೆ ಎಂದು ಕೀರ್ತಿ ಕಾವೇರಿಗೆ ಹೇಳುತ್ತಾಳೆ. ಹೇಳಿದ ಸಂದರ್ಭದಲ್ಲಿ ಕಾವೇರಿ ಕೋಪಗೊಂಡು, ಏನೇ ನನ್ನ ಮಗಳನ್ನೇ ನನ್ನಿಂದ ದೂರ ಮಾಡ್ತೀಯಾ? ನನ್ನ ಮಗನ ವಿಚಾರಕ್ಕೆ ಬಂದರೆ ನಾನು ಯಾರನ್ನು ಬಿಟ್ಟುಕೊಡುವುದಿಲ್ಲ. ಯಾವ ಹಂತಕ್ಕೂ ಬೇಕಾದರೂ ನಾನು ಇಳಿಯುತ್ತೇನೆ ಮತ್ತು ನನ್ನ ಮಗ ಮತ್ತು ನನ್ನನ್ನು ದೂರ ಮಾಡಲು ಪ್ರಯತ್ನ ಪಟ್ಟವ್ರನ್ನ ನಾನು ಯಾವ ಮಟ್ಟಕ್ಕೆ ಇಳಿದು ಮತ್ತು ಅವರನ್ನು ಇದು ಮಾಡಿದ್ದೇನೆ ಅಂತ ನಿನಗೆ ಚೆನ್ನಾಗಿ ಗೊತ್ತು ಕೀರ್ತಿ ಅಂತ ಹೇಳ್ತಾಳೆ. ಏನು ಗೊತ್ತಾದರೆ ಏನು ಆಂಟಿ, ನಾನು ಸಂಪೂರ್ಣವಾಗಿ ದೂರ ಮಾಡಲು ಸಂಪೂರ್ಣವಾಗಿ ನಾನು ಇಷ್ಟಪಡುತ್ತೇನೆ ಅಂತ ಹೇಳುತ್ತಾಳೆ. ನನ್ನಿಂದ ನನ್ನ ಮಗನನ್ನು ದೂರ ಮಾಡ್ತೀಯ ನೀನು, ಇರು ನೀನು ಮಾಡ್ತೀನಿ ಅಂದ್ಬಿಟ್ಟು ಅಲ್ಲಿರೋ ಒಂದು ಕೋಲನ್ನು ತಗೋತಾಳೆ ಮತ್ತು ಅಲ್ಲಿ ಒಂದು ಪೆಟ್ರೋಲನ್ನು ತಗೊಂಡುಕೊಂಡು ಹಸ್ಕೊಂಡು ಅವಳನ್ನು ಎದುರಿಸಲು ಪ್ರಯತ್ನ ಪಡ್ತಾಳೆ. ಇದನ್ನು ನೋಡಿ ಕೀರ್ತಿ, ನಾನು ಆಲ್ರೆಡಿ ನನ್ನನ್ನು ಏನೇನೋ ಮಾಡಿದ್ದೀರಾ, ಇದರಿಂದ ನೀವು ಏನು ಮಾಡಲು ಸಾಧ್ಯ ಆಂಟಿ ಅಂತಾರೆ. ಇಲ್ಲ ಕಣೆ, ನಿನ್ನ ಮಾಡ್ತೀನಿ ಇರು ಅಂದ್ಬಿಟ್ಟು ನನ್ನ ಮಗನ ದೂರ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಅವರ ಮುಖಕ್ಕೆ, ಕೀರ್ತಿಯ ಮುಖದ ಹತ್ತಿರ ಬೆಂಕಿಯನ್ನು ತೆಗೆದುಕೊಂಡು ಹೋಗ್ತಾಳೆ. ಹೋಗಿರೋ ಸಂದರ್ಭದಲ್ಲಿ ಅವಳು ಎದುರ್ಕೊಂಡು ಎದುರ್ಕೊಂಡು ಕೀರ್ತಿ ಹಿಂದಕ್ಕೆ ಸರಿಯುತ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಕೆಳಗೆ ಮಾತನಾಡುತ್ತಿರುವಂತಹ ವೈಷ್ಣವ್ ಮತ್ತು ಸುಪ್ರೀತಾ ಇಬ್ಬರು, ಸುಪ್ರೀತಾ ಹೇಳುತ್ತಾಳೆ, ವೈಷ್ಣವ್ ನಿನ್ನ ಹತ್ರ ಏನು ಮಾತಾಡಬೇಕು, ಸ್ವಲ್ಪ ಬಾ ಅಂತ ಕರೆದಾಗ ಏನತ್ತೆ ಸಮಾಚಾರ ಅಂತ ಹೋಗ್ತಾನೆ. ಕೀರ್ತಿಯ ವಿಚಾರದಲ್ಲಿ ನಮ್ಮ ಮನೆಯ ನೆಮ್ಮದಿ ಸ್ವಲ್ಪ ಹಾಳಾಗಿದೆ ವೈಷ್ಣವ್. ಯಾರಿಗೂ ತೊಂದರೆ ಕೊಡದ ಕೀರ್ತಿ ನಮ್ಮ ಕಾವೇರಿಗೆ ಯಾಕೆ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ? ಏನಾದ್ರು ನನಗೆ ಸ್ವಲ್ಪ ಅನುಮಾನವಿದೆ. ಯಾಕೆಂದರೆ ಕೀರ್ತಿ ಸಾವಿಗೂ ಮತ್ತು ಕಾವೇರಿಯವರು ಏನಾದ್ರು ಮಾಡಿಸಿದ್ದಾರೆ ಎಂಬ ಭಯ ನನ್ನಲ್ಲಿದೆ. ಅದರಿಂದನೇ ನಮಗೆ ಯಾರಿಗೂ ತೊಂದರೆ ಕೊಡದವರು ನಿಮ್ಮ ಅಮ್ಮನಿಗೆ ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳ್ತಾನೆ. ಅದೇ ಸಂದರ್ಭದಲ್ಲಿ ಸುಪ್ರೀತನ ಮಾತು ಕೇಳಿ, ಹೌದು ಅತ್ತೆ, ನನಗೂ ಕೂಡ ಇದೇ ಸ್ವಲ್ಪ ಭಯವಾಗ್ತಿದೆ ಮತ್ತು ಅನುಮಾನ ಕೂಡ ಬರ್ತಾಯಿದೆ. ಏನಾದ್ರು ಮಾಡಿ ಈ ವಿಷಯದ ಬಗ್ಗೆ ನಾನು ತುಂಬ ಕಂಡುಹಿಡಿತೀನಿ ಮತ್ತು ಕೀರ್ತಿ ಸಾವಿನ ವಿಚಾರದಲ್ಲಿ ಏನಾದರೂ ನನ್ನ ಅಮ್ಮನ ಪಾತ್ರ ಇದ್ದರೆ ಖಂಡಿತ ಅವರನ್ನು ನಾನು ಎಂದಿಗೂ ಕ್ಷಮಿಸುವುದಿಲ್ಲ, ಅವರಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ ಮತ್ತು ಕೀರ್ತಿಯ ಸಾವಿಗೆ ನಾನು ನ್ಯಾಯ ಕೊಡಿಸಲು ಪ್ರಯತ್ನ ಮಾಡುತ್ತೇನೆ ಅಂತ ಹೇಳ್ತಾಳೆ. ಇದರಿಂದ ಸುಪ್ರೀತಾ ಖುಷಿಗೊಂಡುತ್ತಾಳೆ. ಮೇಲೆ ನಡೀತಿರುವ ವಿಚಾರದಲ್ಲಿ ಕೀರ್ತಿಗೆ ಕಾವೇರಿ ಬೆಂಕಿಯನ್ನು ತೋರಿಸಿ ಹೋಗು ಇಲ್ಲಿಂದ ಹೋಗು ಅಂತ ಹೇಳುತ್ತಿರೋ ಸಂದರ್ಭದಲ್ಲಿ ಎದುರ್ಕೊಂಡು ಹೋಗ್ತಿರ್ಬೇಕಾದ್ರೆ, ಇನ್ಮೇಲೆ ನಾನು ಏನೇ ಆದರೂ ಕೂಡ ನನ್ನ ನೆಮ್ಮದಿನ ಮತ್ತು ಭಯನ ನಾನು ಪಡೋದಿಲ್ಲ, ಇದನ್ನೇ ಕೂಡ ನಾನು ಎಲ್ಲ ತಾವು ನಿನಗೆ ಅಪ್ಲೈ ಮಾಡ್ತೀನಿ ಮತ್ತು ನೀನು ಬಂದು ಬಂದ ಕಡೆಯೆಲ್ಲ ನಾನು ಬೆಂಕಿ ಹಚ್ಚಲು ಪ್ರಯತ್ನ ಮಾಡ್ತೀನಿ ಅಂತ ಕಾವೇರಿ ಒಬ್ಬರಿಗೊಬ್ಬ ಮಾತಾಡ್ಕೊಡ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಮುಂದಿನ ಸಂಚಿಕೆಯಲ್ಲಿ ಕಾವೇರಿ ವಿಚಾರದ ಅನುಮಾನ ವೈಷ್ಣವ್ ಬಗೆಹರಿಸ್ತಾನ ಮತ್ತು ಆ ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ತಾನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ಇನ್ನೂ ಕೂಡ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.